ಸನ್ಮಾನ್ಯ ಅಧ್ಯಕ್ಷರೇ, ಸದನ ಪ್ರಾರಂಭವಾದ ತಕ್ಷಣ ನಿಯಮ 60ರಡಿನಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಾವು ಈ ಸದನದ ಕಲಾಪಟ್ಟಿ ಏನ್ ಬಂದಿದೆ, ಬಹಳ ಬದಲಾವಣೆ ಆಗಿದೆ.
ಈಗ ಒಂದು ಕ್ವಶನ್ ಅವರ್ ಮುಗಿಲಿ.
ನಿನ್ನೆ ನಾವು ತಮ್ಮ ಹತ್ರ, ನಾವು ಸುನಿಲು ನಾವೆಲ್ಲ ಬಂದು ಮಾತಾಡಿದಾಗ ಕ್ವಶನ್ ಅವರ್ ಆದ ತಕ್ಷಣ ನೀವು 69 ಅಲ್ಲಿ ನಮಗೆ ಈ ದಲಿತರ ಅಮೌಂಟ್ ಏನಿದೆ ಅದು ಟ್ರಾನ್ಸ್ಫರ್ ಆಗಿರೋದ್ರ ಬಗ್ಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರಿ. ನಮ್ಗೆ ಎರಡು ಬಾರಿ ನಿಮ್ಮ ಜೊತೆ ಮಾತಾಡಿದ್ದೆ ನಾನು. ಈಗ ಏಕಾಏಕಿ ಬಿಲ್ಗಳೆಲ್ಲ ತಂದಿದ್ದೀರಾ, ಫೈನಾನ್ಸ್ ಬಿಲ್ ತಂದಿದ್ದೀರಾ. ನಾವೇನು ಫೈನಾನ್ಸ್ ಬಿಲ್ನೇನು ತಡೆ ಹಿಡಿಯಲ್ಲ, ಫೈನಾನ್ಸ್ ಬಿಲ್ಗೆ ನಮ್ದೇನು ತೊಂದರೆನೂ ಇಲ್ಲ, ಆರಾಮ್ಸೆ ನಾವು ಮಾಡ್ಕೊಡ್ತೀವಿ. ದಯವಿಟ್ಟು ಕ್ವಶನ್ ಅವರ್ ಆದ ತಕ್ಷಣ ನೀವು ಶಿವಲಿಂಗೇಗೌಡರದ್ದು 69 ತಗೊಳ್ಳಿ. ಅದೇ ರೀತಿ ಎರಡನೇದಾಗಿ ಸುನಿಲ್ ಅವ್ರದ್ದು ಅವಕಾಶ ಮಾಡಿಕೊಡ್ಬೇಕು. ಇದು ತಮ್ಮ ಹತ್ರನೂ ಕೂಡ 2-3 ಬಾರಿ ಚರ್ಚೆ ಮಾಡಿದಿರಿ. ನಾವು ಈ ಫೈನಾನ್ಸ್ ಬಿಲ್ಗೆ ಯಾವುದೇ ರೀತಿ ಸಮಸ್ಯೆನೂ ಆಗಲ್ಲ, ನಾವು ಮಾಡ್ಕೊಡ್ತೀವಿ, ಪಾಸ್ ಮಾಡ್ಕೊಡ್ತೀವಿ. ದಯವಿಟ್ಟು ನಿನ್ನೆ ತಾವು ನಮ್ಮ ಹತ್ರ ಮಾತಾಡೋ ರೀತಿ ದಯವಿಟ್ಟು ನಡಿಬೇಕು ಅಂತ ವಿನಂತಿ.
ಈಗ
ಮತ್ತೆ ತಾವು ಸಂವಿಧಾನದ, ಭಾರತ ಸಂವಿಧಾನದ ಎರಡು ಚಿತ್ರಗಳನ್ನು ಹಾಕಿದ್ದೀರಾ. ನಮಗೂ ಒಂಥರ ಪ್ರೇರಣೆ, ಯಾಕಂದ್ರೆ ನಾವು ಹೋರಾಟ ಮಾಡೋಕ್ಕೆ ಇಲ್ಲಿ ಬರ್ತೀವಿ, ಸರ್ಕಾರದ ವಿರುದ್ಧ ಧಿಕ್ಕಾರ ಕೊಡೋಕ್ಕೆ. ಅದು ಕೂದಾಗ ಇನ್ನೊಂದು ಸ್ವಲ್ಪ ಶಕ್ತಿ ಬರ್ತೈತೆ. ಮತ್ತೆ ಅದಕ್ಕಿಂತ ಕಳೆ ಕಟ್ಟೋ ರೀತಿ ಇಲ್ಲ, ಜಾಸ್ತಿ ಆಗ್ಬೇಕು ಅಂತ ಹಾಕಿದ್ದೀರಾ.
ಅಲ್ಲ, ನಾನು ಶಕ್ತಿ ಕಡಿಮೆ ಆಗ್ಬೇಕಂತ ಅಲ್ಲಿ
ಅದಕ್ಕಿಂತ ತ್ರಿವರ್ಣ ಧ್ವಜವನ್ನ ಅದ್ರ ಪಕ್ಕ ಹಾಕಿರುವಂಥದ್ದು ಇನ್ನಷ್ಟು ಮೆರುಗನ್ನ ಕೊಟ್ಟಿದೆ. ಮತ್ತೆ ಇನ್ನಷ್ಟು ಈ ಸದನಕ್ಕೆ ಒಂಥರ ಗೌರವ, ಸದನಕ್ಕೆ ಒಂಥರ ಗೌರವ ಬಂದಿದೆ. ಅದು ನೋಡಿದಾಗೆಲ್ಲ ಏನೋ ಒಂದು ರೀತಿ ಪ್ರೇರಣೆ. ನಾವೆಲ್ಲ ಹಿಂದೆ ಯಾವ್ದಾವ್ದೋ ಫಿಲಮ್ ಬಂದಿತ್ತು, ಆ ಧ್ವಜನ ಯಾರಾದರೂ ಪಾಕಿಸ್ತಾನದವ್ರು ತುಳಿದಾಗ ಅವನು ಅದನ್ನ ತಬ್ಕೊಂಡು ಅದನ್ನ ರಕ್ಷಣೆ ಮಾಡೋದೆಲ್ಲ ನೋಡಿದಾಗ ಒಂಥರ ಮೈ ರೋಮಾಂಚನ ಆಗ್ತದೆ. ಹಾಗೆ ಇದನ್ನು ನೋಡಿದಾಗ ಕೂಡ ನಮ್ಗೆ ಒಂಥರ ದಿನನಿತ್ಯ ಒಂಥರ ಪ್ರೇರಣೆ ಆಗುವಂಥ ಸಂವಿಧಾನವನ್ನ ತ್ರಿವರ್ಣ ಧ್ವಜವನ್ನು ಹಾಕಿದ್ರ ತಮಗೆ ಧನ್ಯವಾದಗಳು.
ಸನ್ಮಾನ್ಯ ಸಭಾಧ್ಯಕ್ಷ
ಸನ್ಮಾನ್ಯ ಅಧ್ಯಕ್ಷರೇ,
ಶಿವಕುಮಾರ್ ಒಂದೇ ಮಿನಿಟ್. ಸನ್ಮಾನ್ಯ ಅಧ್ಯಕ್ಷರೇ,
ಸಂವಿಧಾನವನ್ನ ಎಮರ್ಜೆನ್ಸಿ ತಂದು ಮುಗಿಸ್ಬಿಟ್ಟಿದ್ದೀರಾ. ಸಂವಿಧಾನವನ್ನ ಎಮರ್ಜೆನ್ಸಿ ತಂದು 75ನೇ ಇಸ್ವಿಯಲ್ಲಿ ಮುಗಿಸ್ಬಿಟ್ಟಿದ್ದೀರಾ. ಇನ್ನು ಅದನ್ನ ಎದ್ದೇಳ್ಬೇಕು ಅದನ್ನ.
ಈಗ ಚರ್ಚೆ ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ,
ಅಶೋಕ್, ಎಮರ್ಜೆನ್ಸಿ ಆದ್ಮೇಲೆ ಇಂದಿರಾ ಗಾಂಧಿ ಅವರು ವಾಪಸ್ ಬಂದಿದ್ದಾರೆ.
ಆದ್ರೆ ಅದ್ರ ಪ್ರಕಾರ ಸರ್ಕಾರ ನಡ್ಕೊಳ್ಳಿ ಅನ್ನೋದು ನಮ್ಮ ಸದಾಶಯ.
ರಾಜೀವ್ ಗಾಂಧಿ ಬಂದಿದ್ದಾರೆ, ನರಸಿಂಹರಾವ್ ಬಂದಿದ್ದಾರೆ, ಮನಮೋಹನ್ ಸಿಂಗ್ ಬಂದಿದ್ದಾರೆ.
ಸರ್ವ ಧರ್ಮ ಅಂತ ಬರ್ದಾರಲ್ಲ, ಸರ್ವ ಧರ್ಮ, ಸರ್ವ ಜಾತಿ ಅಂತ ಆ ಪ್ರಕಾರ ಸರ್ಕಾರ ನಡ್ಕೊಳ್ಳಿ.
ಎಮರ್ಜೆನ್ಸಿ ಆದ್ಮೇಲೆ ಅರ್ಥ ಆಯ್ತಾ?
ನೀವು ಹಾಕಿದ್ರಿಂದ ಸರ್ಕಾರಕ್ಕೆ ಒಂದು ಪ್ರೇರಣೆ ಸಿಕ್ತು. ಆ ಸನ್ಮಾರ್ಗದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಡೀಲಿ ಅಂತ ನಾನು ಹಾರೈಸ್ತೇನೆ.
ಸರ್ಕಾರ ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬರು ಕೂಡ ನಡಿಬೇಕಂತ ಹೇಳುವಂಥದ್ದು.
ಎಮರ್ಜೆನ್ಸಿ ಆಯ್ತು, 77ನೇ ಇಸ್ವಿಲಿ ಏನಾಯ್ತು ಅಂತ ನಮ್ಗೆ ಗೊತ್ತಿದೆ.
ಈಗ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಅವ್ರು ಅಷ್ಟು ಹೇಳಿದ್ಮೇಲೆ ಉತ್ತರ ಕೊಡ್ಬೇಕು. ಯಾಕಂದ್ರೆ ಎಮರ್ಜೆನ್ಸಿಯ ವಿಕ್ಟಿಮ್ ನಾನು.
ಅಲ್ಲಲ್ಲ. ಅಲ್ಲ, ಕರೆಕ್ಟ್. ಈಗ
ಇವ್ರ ಆತಿಥ್ಯದಲ್ಲಿದ್ದವ್ ನಾನು, ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಆತಿಥ್ಯ ತಿಂದವ್ ನಾನು.
ಕಾರಣ ಯಾಕೆ?
ಜೀವನದಲ್ಲಿ ಫಸ್ಟ್ ಏರೋಪ್ಲೇನ್ ಅಲ್ಲಿ ಹೊತ್ತಿತ್ತು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್. ನಾನು ಉತ್ತರ ಕೊಡ್ಬೇಕು. ಎಮರ್ಜೆನ್ಸಿ ಆಯ್ತು, 77ನೇ ಇಸ್ವಿಲಿ ಏನಾಯ್ತು ಅಂತ ಇಡೀ ದೇಶ ಗೊತ್ತಿದೆ. ನಿಜ, 80ನೇ ಇಸ್ವಿಲಿ ಇಂದಿರಾ ಗಾಂಧಿ ಅವರು ವಾಪಸ್ ಬಂದ್ರು, 84ನೇ ಇಸ್ವಿಲಿ ರಾಜೀವ್ ಗಾಂಧಿ ಅವರು ಬಂದ್ರು. ಹ್ಯಾಕ್ ಬಂದ್ರು ಅಂತ ನಮ್ಗೆ ಗೊತ್ತಿದೆ. ಆ ಹತ್ಯೆಯ ಕಾರಣ ಮನಮೋಹನ್ ಸಿಂಗ್ ಅವರು.
ಈಗ ಅದು ಬಿಡಿ, ಅದೆಲ್ಲ ಪ್ರಶ್ನೆ ಈಗ.
ಆದ್ರೆ ಆ 21 ತಿಂಗಳ ಕರಾಳ ಒಂದು ಏನಿದೆ, ಆ ಇಮೇಜ್ ಇಂದ ನೀವು ಆಚೆ ಬರಕ್ ಸಾಧ್ಯನೇ ಇಲ್ಲ.
ಆಯ್ತು.
ಆ ಕ್ರೆಡಿಟ್, ಆ ಶ್ರೇಯ ಅಲ್ಲ ಸ್ವಾಮಿ, ಒಂದ್ ನಿಮಿಷ, ದಿನೇಶ್ ಗುಂಡೂರಾವ್, ಒಂದ್ ನಿಮಿಷ. ನಿಮ್ಗೆ ಅವಾಗೇನು ಗೊತ್ತಿಲ್ಲ ನಿಮ್ಗೆ. You don't know anything. Please sit down, please sit down. ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು, ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್ ಇಟ್ಕೊಂಡು
10 ವರ್ಷ
ಹೋದ್ರ ಇದಕ್ಕೆ ಸಂಬಂಧ?
ಆಯ್ತು, ಈಗ ಚರ್ಚೆ ಯಾಕೆ ಮಾಡ್ತೀರಿ?
ಇಡಿ ಸಂಸ್ಥೆ ದುರುಪಯೋಗ.
ಅಲ್ಲ, ಮಂತ್ರಿಗಳೇ.
ನೋಡಿ ಯಾವ ರೀತಿ ಮಾಡ್ತಾ ಇದ್ದಾರೆ.
ನೋಡಿ, ದಯವಿಟ್ಟು
ಮತ್ತೆ ಲಾಸ್ಟ್ ಕೊಡ್ತೇನೆ.
ಒಂದು ಕ್ಯಾಪ್ಟಿವ್ ಪಾರ್ಲಿಮೆಂಟ್
ಆವಾಗ ಡಿಕ್ಲೇರ್ಡ್ ಎಮರ್ಜೆನ್ಸಿ ಇತ್ತು, ಇವಾಗ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನಿಮ್ದು.
6 ವರ್ಷ ಮಾಡಿದ ಕ್ರೆಡಿಟ್ ಇವ್ರದ್ದು.
ಮಾನ್ಯ ಅಧ್ಯಕ್ಷರೇ, 10 ವರ್ಷ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇವ್ರ ಕಾಲದಲ್ಲಿ ಆಗಿದೆ.
5 ವರ್ಷ ಇದ್ದಿದ್ದ ಅಸೆಂಬ್ಲಿನ 6 ವರ್ಷ ಮಾಡಿದ್ದು ಇವ್ರದ್ದು. ಅಲ್ಲ ಸ್ವಾಮಿ, JP
IT, CBI, ED ದುರುಪಯೋಗ ಮಾಡ್ತಾ ಇರೋರು ಯಾರು?
ಮಂತ್ರಿಗಳೇ,
ಇಡಿ, IT, CBI ದುರುಪಯೋಗ ಮಾಡ್ತಾರೆ ಯಾರು?
ಅಷ್ಟೆಲ್ಲ ಎಮರ್ಜೆನ್ಸಿ ಸಮರ್ಥಿಸ್ತೀರಲ್ಲ.
ಮಂತ್ರಿಗಳೇ.
ಎಲ್ಲ ಸಂಸ್ಥೆಗಳನ್ನ ನೀವು
ಈ ದೇಶದಲ್ಲಿ ಸರ್ಕಾರ
ಸುರೇಶ್ ಕುಮಾರ್ ಅವರೇ,
ಎಲೆಕ್ಷನ್ ಕಮಿಷನ್ ಅನ್ನ ನಾಶ ಮಾಡಿದವರು ನೀವು.
ಸಂವಿಧಾನದಲ್ಲಿ
ನಂಬಿಕೆ ಇಲ್ಲ.
ಈಗ ನಾನೆಲ್ಲ ಎಮರ್ಜೆನ್ಸಿ ಆಗ್ಬೇಕು ಅಂತ ಈಗ ಪರಿಸ್ಥಿತಿ ಬಂತು ಈಗ.
ಸಿಬಿಐ ಬಗ್ಗೆ ನಂಬಿಕೆ ಇಲ್ಲ.
ನೀವು
ಮಾಧ್ಯಮವೆಲ್ಲ ಕ್ಯಾಪ್ಚರ್ ಮಾಡಿದ್ದೀರಾ. ಯಾರು ಬಿಟ್ಟಿದ್ದೀರಾ ನೀವು?
ಚುನಾಯಿತ ಸರ್ಕಾರವನ್ನ ಕಿತ್ತೊಗೆಯೋದಕ್ಕೆ ಎಲ್ಲ ಇದು ಮಾಡಿದ್ದೀರಾ?
ನೀವು ಮಾಡಿದ್ದನ್ನ, ನೀವು ಮಾಡಿದ್ದನ್ನ ಯಾರು
ನೀವು ಮಾಡಿದ್ರೆ ಚುನಾಯಿತ ಸರ್ಕಾರವನ್ನ ಸಂವಿಧಾನ ಬಾಹಿರವಾದ ಚಳವಳಿಯನ್ನು ಮಾಡಿದ್ದೀರಾ.
ನೈತಿಕ ಹಕ್ಕಿಲ್ಲ ನೈತಿಕ ಹಕ್ಕಿಲ್ಲ. ನೈತಿಕ ಹಕ್ಕಿಲ್ಲ ನಿಮ್ಗೆ.
ಒಳ್ಳೆ ಕಾರಣಕ್ಕೆ
ನೈತಿಕ
ಈಗ ಎಲ್ಲಿ ಕೇಳಿ.
ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ 10 ವರ್ಷ.
ಆಯ್ತು. 2014ರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಇದು ಅಧ್ಯಕ್ಷ ಮಾಡ್ತಾರೆ ಅವಮಾನ ಇಲ್ಲಪ್ಪ. ಆಯ್ತು, ಈಗ ಒಂದ್ ನಿಮಿಷ.
2014.
ನಿನ್ನ ಮೈಕ್ ಇಲ್ಲದೆ ಇಷ್ಟು ಜೋರು ಕೇಳ್ತಾ, ಮೈಕ್ ಕೊಟ್ರೆ ಏನಾದ್ರು ಪರಿಸ್ಥಿತಿ? ಈಗ ಒಂದ್ ಸೆಕೆಂಡ್.
ದೇಶದಲ್ಲಿ 2014ರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಅಬ್ಬಯ್ಯ.
ಅಲ್ಲ,
ರಾಜೇಗೌಡ ಕೂತ್ಕೊಳ್ಳಿ, ಕೋನರೆಡ್ಡಿ ಕೂತ್ಕೊಳ್ಳಿ.
ನೀವು ಆ ಸಂವಿಧಾನ
ದೇಶದಲ್ಲಿ 2014ರಿಂದ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ನಿಮ್ದು.
ಅಬ್ಬ ಪ್ರಸಾದ್,
ಎಮರ್ಜೆನ್ಸಿ.
ರಾಜೇಗೌಡ ಕೂತ್ಕೊಳ್ಳಿ.
ನಾವು ನೀವೆಲ್ಲ ಚೆನ್ನಾಗಿ ಬಾಳ್ತಾ ಇದೀವಿ, ಯಾಕೆ ಸುಮ್ನೆ ಇಲ್ದಿದ್ದು ಹೇಳ್ತೀರಾ?
ಅಬ್ಬ ಪ್ರಸಾದ್ ಅವರೇ. ಅಬ್ಬ ಪ್ರಸಾದ್, ಈಗ ಒಂದ್ ನಿಮಿಷ ರಾಮಮೂರ್ತಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏನಿಲ್ಲ, ನೀವು ತಂದಿದ್ದೀರಿ, ನಮ್ಗೆ ಬಹಳ ಸಂತೋಷ. ಪಾಪ ಮಕ್ಕಳೆಲ್ಲ ಬಂದು ನೋಡ್ತಾ ಇದ್ದಾರೆ. ಸಂವಿಧಾನ ಉಳಿಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು. ಅದಕ್ಕೆ ನಮ್ಮ ಸರ್ಕಾರ ಪ್ರಾರಂಭದಲ್ಲೇ ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ನಮ್ಮ ಕೈಲಿ ಪಠಣ ಮಾಡಿ, ಶಾಲೆಗಳ ಪಠಣ ಮಾಡಿ, ನಾನು ಕೂಡ ಕಾಂಗ್ರೆಸ್ ಅಧ್ಯಕ್ಷನಾಗಿ ಜವಾಬ್ದಾರಿ ತೆಗೆದುಕೊಂಡಾಗ ಫಸ್ಟ್ ಕೆಲಸ ಮಾಡಿದ್ದೆ ಸಂವಿಧಾನನ ನಾವು ಓದಿಸಿ ಪ್ರಾರಂಭ ಮಾಡಿದ್ದು. ಸೊ ಎಲ್ಲ ಇದರಲ್ಲೂ ಕೂಡ ಸೊ ಅಟ್ಲೀಸ್ಟ್ ಪ್ರೇರಣೆ ಮಾಡಿ ನಾನು ತಮ್ಮ ಮುಖಾಂತರ ಅವ್ರು ಪ್ರಾರ್ಥನೆ ಮಾಡ್ತೀನಿ, ಈ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಎಲ್ಲ ಬಿಜೆಪಿಯವರು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.